ನಿನ್ನೆ ಸಂಜೆಯಿಂದ ಸುರಿದ ಭಾರೀ ಮಳೆಗೆ ಸಿಲಿಕಾನ್ ಸಿಟಿ ಬೆಂಗಳೂರು ತತ್ತರಿಸಿ ಹೋಗಿದೆ. ಮಳೆಯಿಂದಾಗಿ ಬೆಂಗಳೂರು ಜನರಿಗೆ ಜಾಗರಣೆ ಅನುಭವಿಸುವಂತಾಗಿದೆ. ಮಳೆಯಿಂದಾಗಿ ಬೆಂಗಳೂರು ಜನರಿಗೆ ಜಾಗರಣೆ ಅನುಭವಿಸುವಂತಾಗಿದೆ. ನಗರದ ರಸ್ತೆಗಳಲ್ಲಿ ಹೊಳೆಯಂತೆ ಹರಿತಾ ಇದೆ ನೀರು. ರಾತ್ರಿ ಸುರಿದ ಮಳೆಗೆ ಸಿಲಿಕಾನ್ ಸಿಟಿ ಜನ ತತ್ತರಿಸಿ ಹೋಗಿದ್ದಾರೆ. ಇನ್ನು ಮೂರರಿಂದ ನಾಲ್ಕು ದಿನ ರಾಜ್ಯದಲ್ಲಿ ವರುಣಾರ್ಭಟ ಫಿಕ್ಸ್ ಅಂತ ಕೂಡ ಹೇಳಲಾಗ್ತಾ ಇದೆ. ಮನೆಗೆ ನುಗ್ಗಿದ ನೀರು, ಇಡೀ ಜನಜೀವನವೇ ಅಸ್ತವ್ಯಸ್ತವಾಗಿದೆ. ಇನ್ನು ನಿನ್ನೆ ಸುರಿದ ಭಾರೀ ಮಳೆಗೆ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ, ಇದು ರಸ್ತೆನಾ ಅಥವಾ ಕೆರೆಯಲ್ಲಿ ನಡ್ಕೊಂಡು ಹೋಗ್ತಾ ಇದೀವಾ ಅನ್ನುವಂಥ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅಂದ್ರೆ ಇನ್ನೇನು ಮಳೆಗಾಲ ಶುರುವೇ ಆಗಿಲ್ಲ, ಇಂಥ ಸಂದರ್ಭದಲ್ಲೇ ಓಡಾಡೋದಕ್ಕೂ ಕೂಡ ವಾಹನ ವಾಹನ ಸವಾರರಿಂದ ಹಿಡಿದು ಓಡಾಡುವಂಥವ್ರಿಗೂ ಕೂಡ ಭಾರಿ ಸಮಸ್ಯೆಯೇ ಎದುರಾಗಿತ್ತು. ಮಳೆಯಿಂದ ರಾತ್ರಿ ಇಡೀ ಬೆಂಗಳೂರಿನ ಜನರು ಜಾಗರಣೆಯನ್ನ ಮಾಡುವಂಥ ಪರಿಸ್ಥಿತಿ ಎದುರಾಯಿತು. ಹೇಗಪ್ಪ ಅಂತ ಹೇಳಿದ್ರೆ ಮನೆಗಳಿಗೂ ಕೂಡ ನೀರು ನುಗ್ಗಿದೆ. ರಾತ್ರಿ ಇಡೀ ಮನೆಯಿಂದ ನೀರನ್ನ ಹೊರ ಹಾಕೋದೇ ಕಾಯಕವಾಗೋಗಿದೆ. ಇನ್ನೂ ಕೂಡ ಮೂರರಿಂದ ನಾಲ್ಕು ದಿನಗಳ ಕಾಲ ವರುಣಾರ್ಭಟ ಹೀಗೆ ಮುಂದುವರಿಯುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈಗಲೇ ತತ್ತರಿಸಿ ಹೋಗಿರುವಂತಹ ಸಿಲಿಕಾನ್ ಸಿಟಿ ಮಂದಿಗೆ ಸರಿಯಾದಂತಹ ಚರಂಡಿ ವ್ಯವಸ್ಥೆ ಆಗಿರಬಹುದು ಅಥವಾ ನೀರು ಹರಿದುಕೊಂಡು ಹೋಗಿ ಬೇರೆ ಕಡೆ ಸಂಗ್ರಹಣೆ ಆಗುವಂತ ಕೆಲವೊಂದಷ್ಟು ಅಭಿವೃದ್ಧಿ ಕಾರ್ಯಗಳು ಬೆಂಗಳೂರಿನಲ್ಲಿ ಆಗಬೇಕು. ಇಲ್ಲ ಅಂತ ಹೇಳಿದ್ರೆ ಓಡಾಡೋದಕ್ಕೂ ಕೂಡ ಕಷ್ಟವಾಗಿಬಿಡತ್ತೆ ಅನ್ನುವಂಥ ಏನು ಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇದೆ. ಕೆಲವೊಂದಷ್ಟು ಅಭಿಪ್ರಾಯ ಕೂಡ ಜನಸಾಮಾನ್ಯರಲ್ಲಿ ಈಗ ವ್ಯಕ್ತವಾಗ್ತಾ ಇರೋದು.